Welcome back to my YouTube channel. ಇವತ್ತು ನಾನು ಸಮಯ ನಿರ್ವಹಣೆಯ ಮಹತ್ವದ ಬಗ್ಗೆ ಮಾತನಾಡಲು ಇಷ್ಟಪಡ್ತೀನಿ. ನಮ್ಮೆಲ್ಲರ ಜೀವನದಲ್ಲೂ ಸಮಯ ಅನ್ನೋದು ಬಹಳ ಅತ್ಯಮೂಲ್ಯವಾದಂತಹ ಒಂದು ಸಂಪತ್ತಾಗಿದೆ. ಅದನ್ನು ನಾವು ಹೆಂಗೆ ಉಪಯೋಗಿಸ್ತೇವೆ, ಸಮಯವನ್ನು ಹೆಂಗೆ ಉಪಯೋಗ ಮಾಡ್ಕೊಳ್ತೇವೆ ಎಂಬುದರ ಮೇಲೆ ನಮ್ಮ ಯಶಸ್ಸು ಮತ್ತು ನಾವು ಹೆಂಗೆ ಗುರಿ ಸಾಧಿಸಬಹುದು ಅನ್ನೋದು ಡಿಪೆಂಡ್ ಆಗಿರುತ್ತೆ. ನಮ್ಮ ಲೈಫ್ ಸ್ಟೈಲು ಅಷ್ಟೇ ಸುಖಕರವಾಗಿ ಇರುತ್ತೆ. ಮೊದಲು ಸಮಯ ನಿರ್ವಹಣೆ ಎಂದರೆ ಏನು ಅಂತ ನೋಡೋಣ. ನಮ್ಮ ಸಮಯವನ್ನು ಹಿತಕರವಾಗಿ ಹಾಗೂ ಪರಿಣಾಮಕಾರಿಯಾಗಿ ಬಳಸುವುದು ಅಂದರೆ ಸಮಯವನ್ನು ದುರುಪಯೋಗಪಡಿಸದೆ ಉಪಯೋಗ ಮಾಡಿಕೊಳ್ಳೋದು. ಲೈಕ್ ಇವಾಗ ನಮ್ಮ ಯಶಸ್ಸಿಗೆ ಬೇಕಾಗಿರುವಂತಹ ತಯಾರಿ ಮಾಡ್ಕೊಳ್ಳೋದು, ನಮ್ಮ ಗುರಿಯನ್ನು ಮುಟ್ಟಲಿಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಆ ಸಮಯದಲ್ಲಿ ನಾವು ಮಾಡ್ಕೋಬೇಕು. ಸಮಯ ವ್ಯರ್ಥ ಮಾಡದೆ ನಮ್ಮ ಗುರಿಗಳಿಗೆ ಏನೇನು ನಮ್ಗೆ ಇನ್ಪುಟ್ಸ್ ಬೇಕಾಗಿರುತ್ತೆ ಅದನ್ನು ನಾವು ಮಾಡಿಕೊಂಡು ಸಮಯ ದುರುಪಯೋಗ ಮಾಡ್ಕೊಳ್ದೇ ಉಪಯೋಗ ಮಾಡಿಕೊಂಡಾಗ ನಾವು ನಮ್ಮ ಯಶಸ್ಸನ್ನು ಸಾಧಿಸ್ತೀವಿ ಮತ್ತು ನಮ್ಮ ಬದುಕು ಸುಧಾರಿಸುತ್ತದೆ ಮತ್ತು ನಾವು ಹೆಂಗೆ ಲೈಫ್ ಸ್ಟೈಲ್ ನಾವು ಹೆಂಗೆ ಅಂದ್ಕೊಂಡಿರ್ತೀವಲ್ಲ ಅದನ್ನು ನಾವು ಸಾಧಿಸ್ತೀವಿ. ಮೊದಲನೇದಾಗಿ ನಮ್ಮ ಜೀವನದಲ್ಲಿ ಗುರಿಗಳನ್ನು ಹೊಂದಬೇಕು ನಾವು. ನಮ್ಮ ಜೀವನದಲ್ಲಿ ಗುರಿಗಳು ಸ್ಪಷ್ಟವಾಗಿದ್ದರೆ ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾವುದ್ಯಾವುದು ಬಹಳ ಟೈಮ್ ತಗೊಳುತ್ತೆ, ಯಾವ್ದ್ಯಾವ್ದು ಸ್ವಲ್ಪ ಟೈಮ್ ತಗೊಳುತ್ತೆ ಅಂಥೇಳಿ ಪಟ್ಟಿ ಮಾಡಿಕೊಂಡು ಅದಕ್ಕೆ ಅದರದ್ದೇ ಆದಂತಹ ಟೈಮ್ ಕೊಟ್ಟು ಆ ಟೈಮ್ನ ನಾವು ಸರಿಯಾಗಿ ಉಪಯೋಗಿಸ್ಕೊಂಡಾಗ ನಮ್ಮ ಗುರಿಗಳನ್ನು ನಾವು ಮುಟ್ಟಲಿಕ್ಕೆ ಈಸಿ ಆಗುತ್ತೆ. ಎರಡನೇದಾಗಿ ಪ್ರಾಮುಖ್ಯತೆಯನ್ನು ಅರಿಯಿರಿ. ಪ್ರಾಮುಖ್ಯತೆಯನ್ನು ಅರಿಯುವುದಂದ್ರೇನು? ನಮ್ಮ ಡೈಲಿ ದಿನನಿತ್ಯದ ಜೀವನದಲ್ಲಿ ಇವಾಗ ನಾವು ಏನು ಕಾರ್ಯ ಮಾಡಬೇಕು, ಲೈಕ್ ಇವಾಗ ನೆಕ್ಸ್ಟ್ ಏನು ಕೆಲಸ ಮಾಡಬೇಕು, ಯಾವುದಕ್ಕೆ ಇಂಪಾರ್ಟೆನ್ಸ್ ಕೊಡಬೇಕು, ಯಾವುದು ಮುಖ್ಯವಾಗಿರುತ್ತೆ ಅದ್ರ ಮೇಲೆ ನಮ್ಮದು ಸಮಯವನ್ನು ಉಪಯೋಗ ಮಾಡ್ಕೋಬೇಕು ನಾವು. ಇವಾಗ ನಾವು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಅದನ್ನ ಕೆಲಸ ಮಾಡಿದ್ರೆ ನಡೆಯುತ್ತೆ ಅನ್ನೋದು ಹಾಗಿದ್ದರೆ ಅದ್ರ ಮೇಲೆ ನೀವು ಸಮಯ ವ್ಯರ್ಥ ಮಾಡಬೇಡಿ, ಅದನ್ನು ತದನಂತರ ಮಾಡಿ. ಯಾವುದು ನಿಮಗೆ ಮುಖ್ಯವಾಗಿರುತ್ತೆ ಅದ್ರ ಮೇಲೆ ನಿಮ್ಮ ಸಮಯವನ್ನು ಉಪಯೋಗಿಸಿ. ಹೀಗೆ ಮಾಡೋದ್ರಿಂದನೂ ನಿಮಗೆ ಒತ್ತಡನೂ ಕಡಿಮೆ ಆಗುತ್ತೆ ಮತ್ತು ನಿಮ್ದು ಏನು ಕೆಲಸ ಆಗಬೇಕಾಗಿರುತ್ತೆ ಅದು ಕರೆಕ್ಟಾಗಿ ಆಗುತ್ತೆ. ಮೂರನೇದಾಗಿ ಪ್ಲ್ಯಾನಿಂಗ್ ಮತ್ತು ಶಿಸ್ತಿನ ಮಹತ್ವ. ಇವಾಗ ಇದ್ರ ಬಗ್ಗೆ ನೋಡೋಣ. ಇವಾಗ ನಮ್ಮ ದಿನನಿತ್ಯ ಜೀವನದಲ್ಲಿ ಈ ದಿನ ಏನು ಮಾಡಬೇಕು, ನಾಳೆ ದಿನ ಏನು ಮಾಡಬೇಕು, ಮುಂದಿನ ವಾರ ನಾವು ಏನು ಕೆಲಸ ಮಾಡಬೇಕು, ಮುಂದಿನ ತಿಂಗಳು ಇದನ್ನು ಮಾಡಬೇಕು ಅಂತ ನಾವು ಒಂದು ಪ್ಲ್ಯಾನ್ ಪ್ರಕಾರ ರೆಡಿ ಪ್ಲ್ಯಾನ್ನ ಮಾಡ್ಕೋಬೇಕು. ಲೈಕ್ ಆ ಪ್ಲ್ಯಾನ್ ಪ್ರಕಾರ ನಾವು ಲೈಫ್ ಲೀಡ್ ಮಾಡಬೇಕು.
ಓಕೆ, ನಾನು ನಾಳೆ ಎದ್ದ ತಕ್ಷಣ ಈ ಕೆಲಸ ಮಾಡಬೇಕು, ಇದಿಲ್ಲ, ಇದಕ್ಕೆ ನಾನು ಟೈಮ್ ಕೊಡಬೇಕು, ಈ ಕೆಲಸ ನಾನು ಮಾಡಿದರೆ ನನ್ನ ಗುರಿಗಳನ್ನು ಸಾಧಿಸಲು ಈಸಿ ಆಗುತ್ತೆ. ಸುಮ್ಮನೆ ಸಮಯ ವ್ಯರ್ಥ ಮಾಡ್ಕೊಳ್ದೇನೆ ಇವತ್ತೇನು ಮಾಡಬೇಕು, ನಾಳೆ ಏನು ಮಾಡಬೇಕು, ಮುಂದಿನ ವಾರ ಏನು ಮಾಡಬೇಕು ಅನ್ನೋದೊಂದು ಪ್ಲ್ಯಾನ್ ಮಾಡಿಕೊಂಡು ಲೈಫ್ ಲೀಡ್ ಮಾಡಿದಾಗ ನಮ್ಮ ಗುರಿಗಳನ್ನು ನಾವೇನು ಅಂದ್ಕೊಂಡಿರ್ತೀವಿ ಅದನ್ನು ನಾವು ಈಸಿಯಾಗಿ ಏನೂ ಸ್ಟ್ರೆಸ್ ಇಲ್ಲದೇ, ಏನೂ ಒತ್ತಡ ಇಲ್ಲದೇ ನಾವು ಅದನ್ನು ಸಾಧಿಸಬಹುದು. ವಿರಾಮ ಮತ್ತು ವಿಶ್ರಾಂತಿ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನಾವು ಏನೋ ನಮ್ಮ ಗುರಿ ಸಾಧಿಸ್ಬೇಕಂತ ನಾವು ನಿರಂತರವಾಗಿ ಪ್ರಯತ್ನ ಪಡ್ತೀವಿ, ಅದಕ್ಕೆ ತುಂಬ ಸಮಯ ಕೊಡ್ತೀವಿ, ನಾವು ವಿಶ್ರಾಂತಿನೇ ತೆಗೆದುಕೊಳ್ಳೋದಿಲ್ಲ. ಕಂಟಿನ್ಯೂಸ್ ಕೆಲಸ ಕೆಲಸ, ಗುರಿ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡೋದು, ಅದ್ರ ಮೇಲೇ ಕೆಲಸ ಮಾಡ್ತಾ ಮಾಡ್ತಾ ಇದ್ದರೆ ವಿಶ್ರಾಂತಿ ತಗೊಳ್ದೇ ನಮಗೆ ಒಂದು ತಾಜಾತನ ಬರೋದಿಲ್ಲ. ಸ್ವಲ್ಪ ವಿರಾಮ ತಗೊಂಡ್ರೆ ಅದು ಪುನಃ ಸ್ಫೂರ್ತಿ ತುಂಬ್ದಂಗೆ ಆಗುತ್ತೆ, ನಮ್ಮ ಗುರಿಗಳನ್ನು ಸಾಧಿಸಲು ಸಹಾಯ ಮಾಡುತ್ತೆ. ಸೊ ಹಾಗಾಗಿ ವಿಶ್ರಾಂತಿ ತೆಗೆದುಕೊಳ್ಳೋದು ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ತಾತ್ಕಾಲಿಕ ವಿಘ್ನಗಳ ನಿರ್ವಹಣೆ ಅಂದರೆ ಏನಪ್ಪ ಅಂದರೆ, ನಾವೇನೋ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ, ಹೀಗೆ ಹೋಗ್ತಾ ಇರುತ್ತೆ ಅಂತ ಅಂದ್ಕೊಳ್ತೀವಿ, ಬಟ್ ಅದು ಹಂಗಾಗಲ್ಲ. ನಾವೇನು ಪ್ಲ್ಯಾನ್ ಮಾಡಿರ್ತೀವಿ ಅದ್ರ ಪ್ರಕಾರ ಅದು ನಡೆಯೋದಿಲ್ಲ. ಆವಾಗ ನಾವು ಸಮಾಧಾನದಿಂದ ಇರಬೇಕು. ನಾವು ಒತ್ತಡವಾಗಿ ಏನೇನೋ ಮಾಡೋಕ್ಕೆ ಹೋಗಿ ಏನೇನೋ ಮಾಡಿದಾಗ ಈ ಕಡೆ ಸಮಯನೂ ವ್ಯರ್ಥ ಆಗುತ್ತೆ, ಈ ಕಡೆ ನಾವು ನಮ್ಮ ಗುರಿಯನ್ನು ಸಾಧಿಸೋಕ್ಕೂ ಆಗಲ್ಲ. ಸೊ ಹಾಗಾಗಿ ಸಮಾಧಾನದಿಂದ ವಿಚಾರ ಮಾಡಿ ಈ ಟೈಮ್ ನಾವು ಹೆಂಗೆ ಉಪಯೋಗಿಸ್ಕೋಬೇಕಂತ ಥಿಂಕ್ ಮಾಡಿ ಹೆಜ್ಜೆ ಇಡಬೇಕು. ಆವಾಗ ನಮ್ಮ ಗುರಿನ ಮುಟ್ಟಲಿಕ್ಕೆ ಸಹಾಯ ಮಾಡ್ತದೆ. ಕೊನೆಯದಾಗಿ, ಸಮಯ ಅನ್ನೋದು ಒಂದು ಅತ್ಯಮೂಲ್ಯವಾದ ಸಂಪತ್ತು. ಅದನ್ನು ಸರಿಯಾಗಿ ನಿರ್ವಹಿಸಿದಾಗ ನಾವು ನಮ್ಮ ಗುರಿಗಳನ್ನು ಸಲೀಸಾಗಿ ಸಾಧಿಸ್ಬೋದು ಮತ್ತು ಒಂದು ಸಂತೃಪ್ತಿ ಜೀವನವನ್ನು ನಡೆಸ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.